ಸರ್ ಹೇಳಿ ಸರ್ ಹೇಳಿ ಸರ್, ನಿಮ್ಮ ವಿಡಿಯೋನು ನಾನು ನೋಡಿದೆ. ಸೊ ಒಕ್ಕಲಿಗ ಸಮುದಾಯದ ಪರವಾಗಿ ತಾವು ಸ್ಟ್ರಾಂಗ್ ಆಗಿ ಧ್ವನಿ ಎತ್ತಿದ್ದೀರಾ, ಏನು ತಮ್ಮ ಒಂದು ಅಭಿಪ್ರಾಯ?
ನೋಡಿ ಮೇಡಮ್, ಈಗ ನಾ ನಮ್ಮ ದೊಡ್ಡಯ್ಯವ್ರು ಮಾತಾಡಿದಾಗೆ ಅವ್ರು ಮಾತಾಡೋದೇ ನಿಜ ಆಗಿದ್ದರೆ ಈ ಜಾತಿ ಸಮೀಕ್ಷೆಯನ್ನು, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ನಿಮ್ಮ ರಾಜಕೀಯದ ಆ ತೆವಲು ಅಂತಲೇ ಹೇಳ್ಬೋದು, ತೆವಲಿಗೆ ಬಳಸ್ಕೊಳ್ತೀರಾ ಅಂದರೆ ಇನ್ನು
ಹಾಂ ಹಾಂ ಹ್ಮ್
ತಾವು ತಾವು ಬಳಸಂತ ಪದಗಳು ಸ್ವಾಮಿಗಳು ಒಂದು ಕಲ್ಚರ್,
ಎಂಥ ಇರೇ ಒಂದು ನಿಮಿಷ ಇರೇ ದೊಡ್ಡೆಯರು, ಎಂಥ ದುರ್ದೈವ ಈ ರಾಜ್ಯದ ಜನಗಳ
ಯಾರು ಯಾವ
ಯಾವ ಪದಗಳನ್ನ ಯಾವ
ಸ್ಥಿತಿ.
ಸಮುದಾಯ ಪ್ರಬಲ ಸಮುದಾಯ ರಾಜಕೀಯ
ಪದಗಳನ್ನ ಬಳಸಬೇಕು?
ಪ್ರಬಲ ಸಮ ಈಗ ಹೇಳಿದ್ರು ಹಿಂದುಳಿದ
ತೆವಲಿಗ ಅಲ್ಲ ಸರ್,
ಹಾ,
ವರ್ಗಗಳ ನಾಯಕ,
ಯಾರು ರಾಜಕೀಯ ಗುರುಗಳೇ, ಯಾರು ರಾಜಕೀಯ ಪ್ರಬಲ ಸಮುದಾಯದ ನಾಯಕರುಗಳು ಯಾರು ಇದಾಗಬಾರ್ದು ಅಂತ ಹೇಳ್ತಿದಾರಲ್ಲ ಅವರ?
ಹೌದು ನೇರವಾಗಿ ಇವತ್ತು ಮುಖ್ಯ ಮುಖ್ಯಮಂತ್ರಿಗಳೇ ಇವತ್ತು ಅವ್ರು ಹೇಳ್ದಾಗೆ ಮುತ್ರ ಮುಖ್ಯಮಂತ್ರಿಗಳನ್ನೇನು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ.
ಎಲ್ಲರೂ ರಾಜಕೀಯ ತೆವಲಿಗೋಸ್ಕರನೇ ಇವತ್ತು ಮಾತಾಡ್ತಾ ಇರೋದು ಗುರುಗಳೇ,
ಎಸ್,
ಆದರೆ ಇಡೀ ಇಡೀ ವ್ಯವಸ್ಥೆ ಒಂದು ಸರ್ಕಾರ ಜಾತಿ ಗಣತಿಯನ್ನ ಜಾತ್ಯತೀತವಾಗಿ ಮಾಡಬೇಕಾಗಿತ್ತು.
ಎಲ್ಲರೂ ರಾಜಕೀಯ ತೆವಲಿಗೋಸ್ಕರನೇ ಮಾತಾಡ್ತಾ ಇರೋದು.
ಜಾತಿ ಗಣತಿಯನ್ನು ಮಾಡ್ತೀರಿ ಹೆಂಗೆ? ಎಲ್ಲ ಸಾಮಾಜಿಕ ನ್ಯಾಯದ ಅಧಿಕಾರ ಅಂತ ಹೇಳ್ತಾರಲ್ಲ ಮುಖ್ಯಮಂತ್ರಿಗಳನ್ನ.
ಸ್ವಾಮೀಜಿಗಳೇ, ಸರ್ಕಾರ ಎಲ್ಲ ಮಾಡಿರೋದು ಇದು ಆಯೋಗ ಆಯೋಗ
ಒಂದು ನಿಮಿಷ ಇರಿ ಮೂರ್ತಿಯರೇ, ನೀವು ಹೇಳಿದ್ರು ನಮ್ಗೆ ಇಷ್ಟು ವರ್ಷ ದೌರ್ಜನ್ಯ ಆಗ್ಬಿಟ್ಟಿದೆ, ಆಗ ನಿಮ್ಗೆ ಅಧಿಕಾರ ಸಿಕ್ಕಿದ ತಕ್ಷಣ ದೌರ್ಜನ್ಯ ಆಗಿದೆ ಅಂತ ಈಗ ಇರೋರ್ ಮೇಲೆಲ್ಲ ದಬ್ಬಾಳಿಕೆ ಮಾಡ್ತೀರಾ?
ಎಸ್ ಎಸ್ ಅವ್ರು ಮಾತಾಡಕ್ ಬಿಡಿ. ಹಾ ಹ್ಮ್
ಯಾವ್ದು ಒಂದು ಉದಾಹರಣೆ ಕೊಡಿ, ಒಂದು ಉದಾಹರಣೆ ಕೊಡಿ ಇಂಥದ್ದು ಮಾಡಿದೀವಿ ಅಂತ.
ಈಗಿರೋವರೆಗೆ ದೌರ್ಜನ್ಯ ಮಾಡಿ ನೋಡ್ರಿ, ಈಗಿರೋದು ನೋಡಿ, ನೀವು ನೀವು ಈ ಸಮಾಜನ ಒಡೆದು ಬಡ್ದಲ್ಲ, ಅಧಿಕಾರ ಸಿಕ್ಕಿ ಒಂದು ನಿಮಿಷ ರೀ, ಅಧಿಕ ಅಧಿಕಾರ ಸಿಕ್ಕಿದೆ ಅಂತೇಳಿ ಸಿದ್ದರಾಮಯ್ಯನವರು ಮಾ ಹತ್ತು ವರ್ಷಗಳಿಂದ ಐದು ವರ್ಷದಿಂದ ಹತ್ತು ವರ್ಷದಿಂದ ಮಾಡಿದಂಥ ಒಂದು ಸಮೀಕ್ಷೆಯನ್ನು ಯಾರು ನಿಮಗೆ ಜಾತಿ ಗಣತಿ ಅಂತ ಅದಕ್ಕೆ ಹೆಸರು ಕೊಡಿ ಅಂತ ಯಾರು ಕೇಳಿದ್ದಿದ್ದು ನಿಮಗೆ?
ಒಂದು ಉದಾಹರಣೆ ಕೊಡಿ ಇಂಥದ್ದು ಮಾಡಿದೀವಿ ಅಂತ. ಒಂದು ಉದಾಹರಣೆ ಕೊಡಿ, ನಾವು ಈ ರೀತಿ ದಬ್ಬಾಳಿಕೆ ಮಾಡಿದೀವಿ ಅಂತೇಳಿ ಒಂದೇ ಒಂದು ಉದಾಹರಣೆ ಕೊಡಿ. ಹೇಳಿ, ಒಂದು ಉದಾಹರಣೆ ಕೊಡಿ ಇಂಥ ದಬ್ಬಾಳಿಕೆ ಮಾಡಿದೀವಿ ಅಂತ. ಹ್ಮ್
ಜಾತಿ
ಯಾರು ಹೇಳಿದ್ದು?
ಒಂದು
ಗಣತಿ ಅಂತ
ಯಾರು
ನಿಮಿಷ ಅಮ್ಮರೇ,
ಗುರುಗಳೇ, ಜಾತಿ ಗಣತಿ ಅಂತ ಒಂದ್ ನಿಮಿಷ ತಡ್ರಿ
ಹೇಳಿದ್ರು ನಿಮಗೆ? ಯಾರು ಹೇಳಿದ್ರು ನಿಮ್ಗೆ ಜಾತಿ ಗಣತಿ ಅಂತ?
ಒಂದು ನಿಮಿಷ ಇರ್ರಿ
ದೊಡ್ಡಯ್ಯನಕಲರ್, ಸ್ವತಃ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ ಇದು ಜಾತಿ ಗಣತಿ ಅಲ್ಲ, ಇದು ಇದು ಸಾಮಾಜಿಕ ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳ ಅಧ್ಯಯನ ವರದಿ ಅಂತ.
ಅಮ್ಮರೇ, ಇವರು ಹೇಳ್ತಾರೆ ಆದರೆ ತಪ್ಪು ಇಲ್ಲ ಇಲ್ಲ, ಇವರು ಒಟ್ಟಾರೆಯಾಗಿ
ಅದನ್ನ ಜಾತಿ ಗಣತಿ ಮಾಡಿರೋದು ನಿಮ್ಮದೇ ಸಮುದಾಯದ ಮುಖಂಡರುಗಳು.
ಅಲ್ಲ ಅಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಿ.
ಹೌದು.
ಮೊದಲಿಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಆಯಿತು. ಅದಾದ ಒಂದೂವರೆ ವರ್ಷಗಳ ನಂತರ ಸಮಾಜ ಕಲ್ಯಾಣ ಇಲಾಖೆಯಿಂದ ಮತ್ತೊಂದು ನೋಟಿಫಿಕೇಶನ್ ಬರುತ್ತೆ, ಜಾತಿಯನ್ನು ಸಮೀಕ್ಷೆ ಮಾಡಬೇಕು ಅಂತೇಳಿ.
ಸುಳ್ಳು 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 ಸುಳ್ಳು.
ಇಲ್ಲ, ನೀವು ನೋಡಿ, ನಾವು ಅದ್ರ ಬಗ್ಗೆ ಒಂದು ನಿಮಿಷ ಹೇಳ್ತೀನಿ, ನಿಮ್ಗೆ ಬೇಕಾದ ದಾಖಲೆಗಳು ಕೊಡ್ತೀವಿ.
ಇಲ್ಲ, ರಾಂಗ್ ಇನ್ಫಾರ್ಮೇಶನ್ ಮಾಡ್ಬಿಡಿ. ಅದೆಲ್ಲ ಇಲ್ಲೇ ಇದೆ, ಮುಂದೆ ಅವ್ರ ಮುಂದೆ ಇಟ್ಕೊಂಡು ಕೂತಿದ್ದಾರೆ, ಸುಮ್ಮನೆ ಸುಳ್ಳು ಹೇಳ್ಬೇಡಿ.
ಒಂದೇನಾಗಿದೆ ಮರೆ, ಹಾಗಾದ್ರೆ ಮತ್ತೆ ಇವಾಗ ಯಾಕೆ ನೀವು ಜಾತಿ ಗಣತಿಯನ್ನ ಕೊಟ್ಟು ಜಾತಿ ಬೈಫರ್ಟಿಕೇಟ್ ಯಾಕೆ ಮಾಡಿದ್ರಿ ನೀವು?
ನೋಡಿ, ಸರಿ, ಇಂಟರ್ಪುಟ್ ಹಂಗ್ ನಾ ಮಾಡ್ತಾ ಇದೆ.
ಜಾತಿ ಬೈಫರ್ಟಿಕೇಟ್ ಯಾಕ್ರಿ ಮಾಡಿದ್ರಿ ಮತ್ತೆ ನೀವು? ಜಾತಿ ಬೈಫರ್ಟಿಕೇಶನ್ ಬೇಕಾಗೇ ಇಲ್ಲ ಹೋಗಿ.
ಈ ಸುಮ್ಮನೆ ನೀವು ಸ್ವಾಮಿಗಳಿದ್ದೀರಾ, ನಿಮ್ಗೆ ಏನಂದ್ರೆ ನಾವು ನಾವು ಮಾತಾಡೋಕ್ಕಾಗಲ್ಲ.
ಇದು ನೋಡಿ ಮರೆ, ಈ ಸ
ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮ್ ಸಮೀಕ್ಷೆ ಎರಡು ಸಾವಿರದ ಹದಿನೈದರ ದತ್ತಾಂಶಗಳ ಅಧ್ಯಯನ ವರದಿ ಎರಡು ಸಾವಿರದ ಇಪ್ಪತ್ನಾಲ್ಕು.
ಮಾಡಿದ್ದಾರೆ, ಮತ್ತೆ ಜಾತಿ ಹಣೆಪಟ್ಟಿ ಯಾಕೆ ಕಟ್ತಾ ಇದ್ದೀರಿ?
ಹ್ಮ್ ಸರಿ, ಈಗ ನೀವೇನ್ ಹೇಳಿದ್ರಿ ಗುರುಗಳೇ?
ನಿಮ್ಮ ರಾಜಕೀಯ
ರಾಜಕೀಯ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ, ರಾಜಕೀಯ ತೆವಲಿಗೆ ಅಂತ ಅಂದ್ರಿ, ಒಂದ್ ನಿಮಿಷ ತಡ್ರಿ ದೊಡ್ಡಯ್ಯ ಅವ್ರೆ, ರಾಜಕೀಯ ತೆವಲಿಗೆ ಅಂತ ಬಳಸಿದ್ರಿ ನೀವು ಪದವನ್ನ.
ನೀವು ಅವ್ರಿಗೆ ಹೇಳಿ, ನಾವ್ ಹೇಳಿದ್ರೆ ನಿಮ್ಗೆ ಬೇರೆ ರೀತಿ ಆಗ್ತದೆ. ನಿಮ್ ಕಾವಿ ಬಟ್ಟೆಗೆ ಬೆಲೆ ಕೊಟ್ಟು ಸುಮ್ಮನೆ ಇರ್ತೀವಿ ನಾವು. ಅದೇ ಮೇಡಮ್.
ಅವ್ರು ಹೇಳಿದಕ್ಕೆ ಅವ್ರು ಹೇಳಿರೋದೇ ನಿಜ.
ಪ್ರಜ್ಞಾ, it's okay, ಅವ್ರು ಏನಾದ್ರೂ ಹೇಳಿ, ಇದು ನಿಮ್ಮ ಪದ, ನಿಮ್ಮ ಬಾಯಿಂದ ಬಂದಂತಹ
ಆದರೆ
ಹಾ,
ಪದ ಗುರುಗಳೇ. ನೀವಂದ್ರೆ ರಾಜಕೀಯ ತೆವಲಿಗೆ, it's okay. ರಾಜಕೀಯ ತೆವಲು ಯಾರಿಗೆ?
ಇವತ್ತು ಯಾರು ಅಧಿಕಾರಸ್ಥರಿದ್ದಾರೆ, ಅವ್ರು ಯಾರು ಮುಖ್ಯಮಂತ್ರಿಗಳನ್ನ ಅವ್ರು ಯಾರು ಮುಖ್ಯಮಂತ್ರಿಗಳನ್ನ ಸಮರ್ಥನೆ ಮಾಡಿಕೊಂಡ್ರು.
ಯಾರು ಯಾರು ಅವ್ರು ಯಾರು? ನಿಮಗೂ ಅವರೇ, ನಮಗೂ ಅವರೇ, ಯಾರವರು?
ಈಗ ಸಿದ್ದರಾಮಯ್ಯನವ್ರೇ ಮುಖ್ಯಮಂತ್ರಿಗಳೇ ಆಗಲಿ ಹೇಗೆ ಅನ್ನೋದಕ್ಕೆ ಹೇಳ್ತೀವಿ ಕೇಳಿ.
ಸಿದ್ದರಾಮಯ್ಯನವರು ರಾಜಕೀಯ ತೆವಲಿಗೆ ಅಂದ್ರೆ ಹೇಗೆ? ಒಂದ್ ಸ್ವಲ್ಪ ವಿವರಿಸಿ ಹೇಳಿ, ಏನ್ ತೆವಲು?
ಇಷ್ಟೆಲ್ಲ ಇದೆಯಲ್ವಾ, ಈಗ ಅವ್ರು ಹೇಳಿರೋದು ದೊಡ್ಡಯ್ಯ ಸಮರ್ಥನೆ ಮಾಡ್ಕೊಂಡಿದ್ದು ಮುಖ್ಯಮಂತ್ರಿಗಳನ್ನ, ಅದೇ ಹಾಗಾಗಿ ಅವರು ಸಮರ್ಥನೆ ಮಾಡ್ಕೊಂಡಿದ್ದ ರೀತಿ ಇದೆಯಲ್ಲ, ಆ ರೀತಿನೇ ನಿಜ ಆದರೆ ಅದು ನಿಜಕ್ಕೂ ತೆವಲೆ.
ಹಾ, ಏನ್? ಹಾ, it's okay, ಸಮರ್ಥನೆ ಅವ್ರು ಮಾಡ್ಕೊಳ್ಳಿ, ನೀವು ಏನದು?
ಹೌದು ಹೇಳಿದರು, ನಮಗೆ ಅಧಿಕಾರ ಸಿಕ್ಕಿದೆ, ಇಷ್ಟು ವರ್ಷ ಎಷ್ಟು ವರ್ಷ ದಬ್ಬಾಳಿಕೆ ಮಾಡ್ಕೊಂಡ್ ಬಂದಿದ್ದಾರಲ್ಲ ಅಂತೇಳಿ.
ತೆವಲು?
ಹಾಗಾದ್ರೆ ನೀವು ಒಬ್ಬ ಸಾಮಾಜಿಕ ನ್ಯಾಯ ಕೊಡೋಂಥ ದೇವರಾಜವರ ಆಶ್ರಮದ ಪ್ರತಿರೂಪ ಅಂತ ಹೇಳ್ಕೊಳ್ಳೋಂಥ ನಿಮಗೆ ಸಾಮಾಜಿಕ ನ್ಯಾಯ ಎಲ್ಲಿ ಕೊಟ್ಟಿದ್ದೀರಿ?
ಅಲ್ಲ, ಅವ್ರು ಏನ್ ಹೇಳಿದ್ರು ಗೊತ್ತಾ ಗುರುಗಳೇ? ಅವ್ರೇನ್ ಹೇಳಿದ್ರು ಅಂದ್ರೆ ಜಾತಿ ಪದ್ಧ ಜಾತಿ ಜಾತಿ ಗಣತಿಯ ವಿಚಾರವನ್ನ ಯಾರೂ ಕೂಡ ಇಲ್ಲಿಯವರೆಗೆ ಮಾತನಾಡೋದಕ್ಕೂ ಕೂಡ ಹಿಂಜರಿತಾ ಇದ್ರು.
ಹ್ಞೂ,
ಅಂಥದ್ರಲ್ಲಿ ಸಿದ್ದರಾಮಯ್ಯನವರು ಯಾಕೆ ಅಂತಂದ್ರೆ ಅವರಿಗೆ ಗೊತ್ತು, ಇದಕ್ಕೆ ಕೈ ಹಾಕಿದ್ರೆ ನಿಮ್ಮಂತಹ ಸ್ವಾಮೀಜಿಗಳು, ಮಠಾಧೀಶರುಗಳು, ಪ್ರಬಲ ವರ್ಗದ ನಾಯಕರು ಬೀದಿಗೆ ಬಂದು ಜಗಳ ಆಡ್ತಾರೆ, ಮೈಯೆಲ್ಲ ಪರ್ಚ್ತಾರೆ ಅಂತ.
ಯಾಕೆ ಹಿಂಜರಿತಾ ಇದ್ರು? ಯಾ ನೋಡಿ ಮರೆ, ಇದು ಇದೆಲ್ಲವೂ ಇದು ಅವರು ಹೇಳ್ಕೊಳ್ಳೋಂಥ
Very good.
ಹಾಗಾಗಿ ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಸೇರಿದಂತೆ ಇಲ್ಲಿನ ನರೇಂದ್ರ ಮೋದಿ ಅವರವರೆಗೂ ಯಾರು ಕೂಡ ಜಾತಿ ಗಣತಿಯನ್ನ ಮುಟ್ಟೋದಕ್ಕೆ ಹಿಂಜರಿತಾ ಇದ್ದಾರೆ.
ಸಮರ್ಥನೆ ಅವ್ ಅವರ ಹ್ಞೂ ಯಾಕೆ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಜಾತಿ ಗಣತಿ ಆಗತ್ತೆ, ಯಾಕೆ ಹಿಂಜರಿತಾರೆ?
because ಅದರಿಂದ ಎದುರಾಗಬಹುದಾದಂತ ವಿರೋಧವನ್ನ ತಡೆದುಕೊಳ್ಳುವಂತ ಶಕ್ತಿ ಸಾಮರ್ಥ್ಯ ಇಲ್ಲ ಅಂತ. ಆ ಶಕ್ತಿಯನ್ನ ಸಿದ್ದರಾಮಯ್ಯನವರು ಪ್ರದರ್ಶನ ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಅದು ತಪ್ಪು. ಅವರು ನೋಡಿ, ಅವ್ ಅವು ಅವರು ಇಷ್ಟು ವರ್ಷ ಆಗದೆ ಇಷ್ಟು ವರ್ಷ ಇಷ್ಟು ವರ್ಷ ರಾಜಕೀಯ ಇದು ಕ ಹೌದು.
ಅದಕ್ಕೆ ತಾವು ರಾಜಕೀಯ ತೆವಲು ಅಂತಿದ್ದೀರಾ. ಏನ್ ರಾಜಕೀಯ ತೆವಲು ಸ್ವಲ್ಪ ಹೇಳಿ. ರಾಜಕೀಯ ತೆವಲು ಏನು, ಹೇಗೆ, ಹೇಗೆ, ಯಾಕೆ ಹೇಳಿ.
ಏಕೆ ಯಾರ್ಯಾರು ಪ್ರಬಲ ವರ್ಗದ ಪ್ರಬಲ ವರ್ಗದ ಸಮುದಾಯಗಳನ್ನು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಮುಗಿಸಿದ್ರೆ ಅನ್ನೋ ಉದ್ದೇಶ ಇದರಿಂದ.
ಆ ಏನ್ ಮುಗ್ಸೋದು, ಹೆಂಗ್ ಮುಗ್ಸೋದು? ಈ ಜಾತಿ ಗಣತಿಯಿಂದ ಹೆಂಗ್ ಮುಗಿಸ್ತಾರೆ?
ನೋಡಿ ಇವತ್ತು ಜ ಹೌದು, ಇವತ್ತು ಜಾತಿ ಗಣತಿನಲ್ಲಿ ಒಂದು ನೀವು ಗಮನಿಸಿ, ಇವರು ನಿಮ್ಮಲ್ಲೇ ಪದ ಇದರ ವರದಿ ಆದಂತೆ ಪ್ರತಿ ವರ್ಗಕ್ಕೂ ಏನು ಮಾಡಿದರು, ಇದರಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋದು ಜನಸಂಖ್ಯೆ ಒಂದೊಂದು ವರ್ಗದ ಒಂದೊಂದು ಜಾತಿ ಕಡಿಮೆ ತೋರಿಸಿದ್ದಾರೆ, ಇದು ಸಮೀಕ್ಷೆನೇ ಮಾಡಿಲ್ಲ ಅನ್ನೋದು ಬಹುತೇಕರ ಅಭಿಪ್ರಾಯ ಇದೆ.
ಹಾ ಹಾ ಹೇಳಿ ಹೇಳಿ. ಆ ಹ್ಮ್ ಹ್ಮ್ ಹ್ಮ್
ಅದು ಸತ್ಯನೂ ಹೌದು. ನಾವು ಮೊದಲಿಂದನೂ ಹೇಳ್ತಾ ಬಂದ್ವಿ, ಈ ಜಾತಿ ಸಮೀಕ್ಷೆ ಏನಿದೆ ನೀವು ಮನೆ ಮನೆಗೆ ತಲುಪಿ ಮಾಡಿಲ್ಲ, ಮತ್ತು ನೀವು ಯಾವ ಜಾತಿಯನ್ನು ಪರ್ಟಿಕ್ಯುಲರ್ಗೆ ಮಾನದಂಡ ಏನು ನಿಮ್ಮ ಗುರುತಿಸ್ತೀರಿ, ಜಾತಿಗೆ ಮಾನದಂಡ ಏನಿದೆ, ಯಾವ್ದಾದ್ರು ನೀವು ಅವ್ರ ಹತ್ರ ಜಾತಿ ಸರ್ಟಿಫಿಕೇಟ್ ತೊಗೊಂಡಿದ್ದೀರಾ?
ಹ್ಮ್ ಹ್ಮ್
ಇವಾಗ ಮುನ್ನೂರ ಐವತ್ತೊಂಬತ್ತು ಜಾತಿಗಳು ಗೊತ್ತಿಲ್ಲದೆ ಇರೋ ಜಾತಿಗಳೇ ಬಂದ್ಬಿಟ್ಟಿದ್ದಾವೆ ಅಂತ ಹೇಳ್ತೀರಿ. ಐದು ಐದು ಲಕ್ಷ ಜನ ಜಾತಿನೇ ಬಳಸಿದ ಅಂತ ಹೇಳ್ತೀರಿ.
ಆಯ್ತು, ಒಂದ್ ನಿಮಿಷ ಗುರುಗಳೇ, ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದು ನಿಮಿಷ ಅಮರ, ನಿಮ್ಗೆ ಯಾವಿದು ಅಂತ ಹೇಳ್ತೀನಿ.
ದೊಡ್ಡಯ್ಯ ಅವರೇ, ನಿಮ್ ಜಾತಿ ಯಾವುದು?
ನಾನು ಕುರುಬ ಸಮುದಾಯ ಮೇಡಮ್.
ನಿಮ್ಗೆ ಏನಿದೆ ಇದು ಜಾತಿ ಸರ್ಟಿಫಿಕೇಟ್ ಒಂದು ಇದೆಯಾ?
ಅದೇ ಇಲ್ಲಿ ಬೆನ್ನಿಗೆ ತಗ್ಲಾಕೊಂಡು ನಾನು
ಕೊಟ್ಟಿದ್ದೀರಾ?
ನಿಮಗಿದೆಯಾ?
ಕುರುಬ ನಾನು ಕುರುಬ ಅಂತ
ಅಲ್ಲ, ಸಮೀಕ್ಷೆ
ಒಂದ್ ನಿಮಿಷ, ನಿಮ್ಗಿದೆಯಾ?
ಓಡಾಡಬೇಕು.
ಟೈಮಲ್ಲಿ ಕೊಟ್ಟಿದ್ದೀರಾ ಸ್ವಾಮಿ?
ಇದೀಗ
ಗುರುಗಳೇ, ನಿಮ್ ಜಾತಿ ಯಾವುದು?
ನಾವು ಒಕ್ಕಲಿಗ.
ಇದೇನಾಗಿದೆ, ಆ ಏನಿದೆ ತೋರಿಸಿ ಅದ್ರ ಕೇಳು.
ಒಕ್ಕಲಿಗ. ನಾನು ಯಾವುದೇ ಮಠಮಾನ್ಯಗಳು ಜಾತಿ ಆಧಾರದ ಮೇಲೆ ಇರಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ಇಲ್ಲ, ಈಗ ಆಗೋಗಿದೆ ಬಿಡಿ.
ಬಟ್ ನೀವು ಒಕ್ಕಲಿಗ. ಒಂದ್ ನಿಮಿಷ ತಡ್ರಿ ಮೂರ್ತಿ ಅವರೇ, ನಿಮ್ಗೆ ಸರ್ಟಿಫಿಕೇಟ್ ಇದೆಯಾ?
ಹೌದು, ಒಕ್ಕಲಿಗ ನಮ್ದು.
ತೋರಿಸಿ ತೋರಿಸಿ.
ಮತ್ತೆ ನಾವು ಹುಟ್ಟಿದ ಮೇಲೆ
ನೋಡಿ, ಈಗ ಸಮೀಕ್ಷೆ
ಒಂದ್ ನಿಮಿಷ ಇರ್ರಿ
ಶಾಲೆಯೆಲ್ಲ ಒಂದು ನಿಮಿಷ.
ಇರಿ ಸರ್, ಇರಿ,
ಮೂರ್ತಿ ಅವರೇ, ಮಧ್ಯ ಬಾಯಿ ಹಾಕ್ಬೇಡಿ.
ಹೌದಮ್ಮರೇ,
ನಿಮ್ಗೆ
ಒಳ್ಳೆ ಪಾಯಿಂಟ್ ಬಂತು, ಇರಿ ಸರ್.
ನಾವೆಲ್ಲ ವಿದ್ಯಾಭ್ಯಾಸ ಮಾಡಿದ್ದೀವಿ, ಹುಟ್ಟಿದ ತಕ್ಷಣ ಒಂದು ಜಾತಿ ಸರ್ಟಿಫಿಕೇಟ್.
ಸರ್ಟಿಫಿಕೇಟ್ ಇದೆಯಾ? ಹಾ, ಇಲ್ಲ ಸರ್ಟಿಫಿಕೇಟ್
ಹೌದು, ಒಕ್ಕಲಿಗ ಜಾತಿ ಸರ್ಟಿಫಿಕೇಟ್ ಕಡಿತೀವಿ, ಹುಟ್ಟಿದ್ದೀವಿ, ನಮ್ಗೆ ಸರ್ಟಿಫಿಕೇಟ್ ಇದೆ,
ಹಂಗೆ ಎಲ್ಲರಿಗೂ ಇರುತ್ತೆ.
ಅಲ್ಲ,
ಹಂಗಾಗಿ
ಯಾಕಿಲ್ಲ?
ಸಮೀಕ್ಷೆ ಅಂದ್ರೆ ಸ್ವಾಮೀಜಿಗಳು
ತಡ್ರಿ ಮೂರ್ತಿ ಅವರೇ, ನೀವು ಮಧ್ಯ ಬಾಯಿ
ಒಂದು
ಇರಿ ಇರಿ, ಅವ್ರು ಕರೆಕ್ಟಾಗಿ ಹೋಗ್ತಾ
ಹಾಕ್ಬೇಡಿ.
ಯಾಕಿಲ್ಲ
ಇದ್ದಾರೆ, ಇರಿ, ಕರೆಕ್ಟಾಗಿ ಹೋಗ್ತಾ ಇದ್ದಾರೆ ಅವರು.
ಹಂಗೇನೆ ಹಂಗೇನೆ ಜನರಿಗೆ ನಿಮ್ಮ ಜಾತಿ ಕೇಳಲಾಗಿ ನಿಮ್ಮ ಸರ್ಟಿಫಿಕೇಟ್ ಅಲ್ಲಿ ಏನಿದೆಯೋ ಅದನ್ನೇ ಹೇಳ್ತಾರೆ. ಹಾ ಹಾ
ಹೇಳ್ತಾರೆ, ಸತ್ಯ ಅಲ್ವಾ? ಹಾಗಾದರೆ ನೋಡಿ, ಇವ್ರು ಕೊಟ್ಟಿದ್ದಾರೆ ಮರಸು ಒಕ್ಕಲಿಗರನ್ನ ಕೇವಲ ಮೂರು ಮುಕ್ಕಾಲು ಸಾವಿರ ತೋರಿಸಿದಾರಲ್ಲ.
ಹ್ಮ್ ಹ್ಮ್
ಇಡೀ ಬೆಂಗಳೂರು ನಗರ ಜಿಲ್ಲೆ, ಕೋಲಾರ, ಚಿಕ್ಕಬಳ್ಳಾಪುರ ಪ್ರಬಲವಾಗಿರೋಂಥ ಸಮುದಾಯ. ಒಂದೇ ಒಂದು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಜನ ಮರಸು ಒಕ್ಕಲಿಗರು ಸಿಗ್ತಾರೆ ಹೊಸಕೋಟೆ ತಾಲೂಕಲ್ಲಿ ವೋಟರ್ಸು ಅಲ್ವಾ?
ಸರಿ ಸರಿ. ಈಗ ಈಗ ಅಂಕಿ ಸಂಖ್ಯೆಗಳು ತಪ್ಪಾಗಿದ್ದರೆ, ಅಂಕಿ ಸಂಖ್ಯೆಗಳು ಹೌದು, ಅಂಕಿ ಸಂಖ್ಯೆಗಳು
ಬರೀ ಅವರನ್ನ ಮೂರುವರೆ ಸಾವಿರ ತೋರಿ ಮೂರು ಮುಕ್ಕಾಲು ಸಾವಿರ ತೋರಿಸಿದ್ದೀರಾ ಅಂದ್ರೆ ನಿಜವಾದ ಸಮೀಕ್ಷೆನಾ ಇದು? ನಿಜವಾದ ಸಮೀಕ್ಷೆನಾ?
ಒಂದು ಇಂಟರ್ಪ್ರಿಟ್ ಆಗಲ್ಲ
ತಪ್ಪಾಗಿದ್ದರೆ ಅದನ್ನ ಅದನ್ನ ಮರುಪರಿಶೀಲನೆ ಮಾಡೋದಕ್ಕೆ
ಆ ಅಲ್ಲ ಮರೆ, ಇದು ತಪ್ಪಲ್ಲ, ಇದು ತಪ್ಪು ಅಂತಲ್ಲ, ಗೊತ್ತಾಗುತ್ತೆ.
ಮೇಡಮ್, ಒಂದೇ ಒಂದೇ ಒಂದು ಪಾಯಿಂಟ್ ಇಂಟರ್ಪ್ರಿಟ್ ಆಗ್ತೀನಿ.
ನೀವು ಒಂದು ಹತ್ತು ಲಕ್ಷ ಇರೋಂಥ ಒಂದು ಸಮುದಾಯವನ್ನ ಬರೀ ಮೂರುವರೆ ಲಕ್ಷ ಮೂರುವರೆ ಸಾವಿರಕ್ಕೆ ಹೆಂಗ್ರಿ ತೋರಿಸ್ತೀರಾ?
ಒಂದೇ ಒಂದು ಒಂದೇ ಒಂದೇ ಸ್ವಾಮೀಜಿ, ಒಂದೇ ಒಂದು ನಿಮಿಷ, ಒಂದೇ ಅದಕ್ಕೊಂದೇ ಒಂದು ಎಕ್ಸಾಂಪಲ್, ಒಂದು ಎಕ್ಸಾಂಪಲ್, ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ.
ಇದು ತಪ್ಪು ಅಂದ್ರೆ ಅಮರೆ, ಒಂದು ನಿಮಿಷ ರೀ, ನಾನು ನಾನು ಹೇಳಿದ್ಮೇಲೆ ನೀವು ಮಾತಾಡಿ.
ಒಂದೇ ಆಮೇಲೆ ನೀವೇ ನೀವೇ ಮಾತಾಡೀರಾ?
ತಪ್ಪು ಅಂದರೆ ಅಂತರಕ್ಕೆ ಬಂದು ಒಂದು ಐವತ್ತು ಸಾವಿರನ ಲಕ್ಷನ ತಪ್ಪಾದರೆ ಪರವಾಗಿಲ್ಲ.
ಅವರೇ ಮಾತಾಡಿ, ನಾನು ಅದಕ್ಕೆ ಇಂಟರ್ಪ್ರಿಟ್ ಮಾಡ್ತೀನಿ.
ಹತ್ತು ಹದಿನೈದು ಲಕ್ಷ ಇರೋಂಥವ್ರನ್ನ ನೀವು ತಗೊಂಡೋಗಿ ಮೂರುವರೆ ಸಾವಿರ ತೋರಿಸ್ತಿರೋ ನಿಜ ಸಮೀಕ್ಷೆನ ಇದು?
ನಿಮ್ಮ ರೀತಿಯಲ್ಲೇ ಗುರುಗಳೇ, ತಮ್ಮ ರೀತಿಯಲ್ಲೇ ದಲಿತ ಸಮುದಾಯಗಳು, ಅದರಲ್ಲೂ ಕೂಡ ಪರಿಶಿಷ್ಟ ಜಾತಿಯ ಸಮುದಾಯಗಳು, ನಮ್ಮನ್ನೇನು ನೀವು ಒಂದು ಹದಿನೈದು ಒಂದು ಹದಿನಾರು ಕೋಟಿ ತೋರಿಸ್ತಾ ಇದ್ದೀರಿ, ನಾವು ಅಷ್ಟಿಲ್ಲ, ಹತ್ತತ್ರ ನಾವು ಒಂದು ಮುಕ್ಕಾಲು ಕೋಟಿ ಇದೀವಿ ಅಂತ ಅವ್ರು
ಆ ಹಾಂ
ಇದೀವಿ ಅಂತಾರೆ
ಹೇಳ್ತಾ ಇದ್ದಾರೆ. ಒಂದ್ ನಿಮಿಷ, ಮುಸಲ್ಮಾನ್ರು ಏನು ನೀವು ಎಪ್ಪತ್ತು ಲಕ್ಷ ತೋರಿಸ್ತಾ ಇದ್ದೀರಿ, ನಾವು ಎಪ್ಪತ್ತು ಲಕ್ಷ ಇಲ್ಲ, ನಾವು ಒಂದೂವರೆ ಕೋಟಿ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ಆಗ್ಲಿ ಮರೆ, ಒಂದು ಮುಕ್ಕಾಲು ಕೋಟಿಗೂ ಅವ್ರು ತೋರಿಸಿರೋಂಥ ತೊಂಬತ್ತೊಂದು ಲಕ್ಷಕ್ಕೂ
ಸಂಖ್ಯೆಯ ಬಗ್ಗೆ ಎಲ್ಲರಿಗೂ ಅವ್ರದೇ ಆದಂತ ಆಕ್ಷೇಪ ಇದೆ.
ಅಲ್ಲ, ಇದು ಈ ನೀವು ಬರೀ ಮೂರುವರೆ ಸಾವಿರವನ್ನು ಹೆಂಗ್ ತಳ ಹಾಕ್ತೀರಿ?
That doesn't mean, ಅದರ ಅರ್ಥ ನೀವೇ ಎಲ್ಲರಿಗಿಂತ ಜಾಸ್ತಿ ಇದ್ದೀರಾ,
ಒಂದು ನಾಲ್ಕು ಲಕ್ಷ ಐದು ಲಕ್ಷ ತೋರಿಸಿದ್ರೆ ನಾವು ಒಪ್ಕೊಳ್ಳೋಣ. ಮೂರುವರೆ ಸಾವಿರ
ಒಂದು ಇಲ್ಲ ಇಲ್ಲ
lingayat ಒಕ್ಕಲಿಗರೇನೆ ಜಾಸ್ತಿ ಇದ್ದಾರೆ ರಾಜ್ಯದಲ್ಲಿ, ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳು ಕಡಿಮೆ ಇದ್ದಾರೆ ಅಂತ ಹೇಳೋದಲ್ಲ.
ಮೂರುವರೆ ಸಾವಿರ ನಿಜನಾ ಇದು? ನೋಡಿ ಅಮ್ಮರೇ, ಇದರಲ್ಲಿ ನೀವು ಗಮನಿಸ್ ನೀವು ಗಮನಿಸ್ಬೇಕಾಗಿ ಇಲ್ಲಿ ನೀವು ಗಮ್ ಗಮನಿಸ್ಬೇಕಾಗಿರೋದು ಒನ್ ಬಿ ಕ್ಯಾಟಗರಿ ಯಾಕಪ್ಪ ಮಾಡಿದ್ರಿ?
ಹ್ಮ್
ಯಾಕೆ ಮಾಡಿದ್ರಿ ಒನ್ ಬಿ ಕ್ಯಾಟಗರಿ?
ಅದನ್ ಕೇಳಕ್ ನೀವ್ಯಾರು? ನೀವು ಅವೆಲ್ಲ ಕೇಳಕ್
ಕೇಳಿ ಕೇಳ್ಬೇಕು.
ಯಾಕೆ ಮಾಡಿದ್ರಿ?
ಹೋಗ್ಬೇಡ್ರಿ.
ಯಾಕೆ
ನೀವು
ಯಾಕೆ ಮಾಡಿದ್ರಿ ರೀ?
ಯಾಕೆ ಕೇಳ್ಬಾರ್ದು?
ಹೇಳ್ತಾ ಇತ್ತಲ್ಲ, ಒಂದ್ ಬಿ
ಯಾಕೆ
ಇಲ್ಲ ಹೇಳ್ತಾ ಇಲ್ಲ.
ಕ್ಯಾಟಗರಿ ಯಾಕೆ
ಮಾಡಿದ್ರಿ ನೀವು ಒನ್ ಬಿ
ಯಾಕೆ ಯಾಕೆ
ಮಾಡಿದ್ರೆ ಅಂದ್ರೆ ಈಗ ರೆಕಮೆಂಡ್ ಮಾಡಿದ್ದಾರೆ,
ಕ್ಯಾಟಗರಿ ಮಾಡಿ?
ಕೇಳ್ಬಾರ್ದು? ನೋ ನೋ ನೋ
ಅಂದ ಅಂದ
ರೆಕಮೆಂಡ್ ಮಾಡಿದ್ದಾರೆ, ಇಂಪ್ಲಿಮೆಂಟ್ ಮಾಡಿಲ್ಲ ಮೇಡಮ್.
ಒಂದ್ ನಿಮಿಷ
ಅಮ್ಮರೇ, ಏ
ಸಿ
ಇಂಪ್ಲಿಮೆಂಟ್ ಸರ್, ಒಂದ್
ಅಲ್ಲಿ
ಇಂಪ್ಲಿಮೆಂಟ್ ಈಗ
ನಿಮಿಷ ದೊಡ್ಡ ಯಾನೇಕಲ್ ಅವರೇ, ಇದನ್ನೇ
ನೀವು ನೀವು ಯಾಕ್ರಿ ಮಾಡಿದ್ರಿ?
ಇಲ್ಲ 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 ಇಲ್ಲ
ಅಹಂಕಾರ ಅನ್ನೋದು. ಒಂದ್ ನಿಮಿಷ, ಇದನ್ನೇ ಅಹಂಕಾರ ಅನ್ನೋದು.
ಇಲ್ಲ ಇಲ್ಲ ಅಹಂಕಾರ ಅಲ್ಲ.
ಇದನ್ನ ಹೌದು,
ಅಲ್ಲ ಮರೆ,
ನೀವು ಹೌದು ಒಳ್ಳೆ ಕಥೆ
ನಾವು
ಯಾಕೆ ಮತ್ತೆ ನೀವು
ಆಯ್ತಲ್ಲ, ನೀವು
ಹೇಳಿದ್ದನ್ನ
ಪ್ರಜಾಪ್ರಭುತ್ವ ಇದು, ನಿಮ್ಗೆ ಅಧಿಕಾರ
ನಾವ್ ಅದನ್ನ ಹೇಳ್ತಾ ಇಲ್ಲ.
ಒಪ್ಕೊಳ್ಳೇಬೇಕು ಅನ್ನೋದು ಅಹಂಕಾರ.
ಕೊಟ್ಟಿರೋದು ಒಂದು ವರ್ಗ ಅಲ್ಲ,
ನೀವು ನೀವ್ ಯಾಕೆ ಮಾಡಿದ್ರಿ, ನೀವ್ ಯಾಕೆ
ನೀವು ಕೇಳೋದು
ನಿಮ್ಗೆ ಅಧಿಕಾರ ಕೊಟ್ಟಿರೋದು
ತಗೊಂತೀರಾ,
no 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 no
ಒಂದ್ ಜಾತಿ ಅಲ್ಲ
ಇದನ್ನೆಲ್ಲ ಇವ್ರು ಯಾರು ಕೇಳಕ್ಕೆ?
no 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 ಒಂದ್ ನಿಮಿಷ
ರೀ, ಎಲ್ಲ ಜಾತಿ ಓಟ್ ಹಾಕಿದೆ
ನೋ ನೋ ನೋ, ನೀವ್ ಯಾರೇ ಅದನ್ನ ಕೇಳಕ್ಕೆ,
ಗುರುಗಳೇ, ಒಂದ್ ನಿಮಿಷ ಒಂದ್ ನಿಮಿಷ ಗುರುಗಳೇ.
ನಿಮ್ಗೆ. ಏ ನಿಮ್ಗೆ ಎಲ್ಲ ಜಾತಿಯವ್ರು ಹಾಕಿದಾರ್ರಿ ಓಟು.
ನೀವ್ ಯಾರೇ ಅದನ್ನ ಕೇಳಕ್ಕೆ? ಆರ್ಥಿಕವಾಗಿ ಹಿಂದುಳಿದಿರತಕ್ಕಂಥ ಸಮಾಜಗಳ ರೆಕಮೆಂಡೇಶನ್ ಮಾಡಿದ್ದಾರೆ.
ನಿಮ್ಗೆ ನೀವು ಬರೀ ಒಂದೇ ಜಾತಿಯಿಂದ ಮುಖ್ಯಮಂತ್ರಿ, ಒಂದ್ ಜಾತಿಯಿಂದ ಮುಖ್ಯಮಂತ್ರಿ ಆಗಿದ್ರೇನ್ರಿ?
ಆ ರೆಕಮೆಂಡೇಶನ್ ವರದಿ ಇಂಪ್ಲಿಮೆಂಟ್ ಆಗ್ಲಿ. ಅವ್ರಿಗೆ ಯಾಕೆ ಕೊಟ್ಟಿದ್ರಂತೆ ನಿಮ್ಗೇನ್ ಬೇಕು ಅಂತ ಕೇಳಿ, ನಿಮ್ಗೆ ಯಾಕೆ ಏನ್ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳಕ್ಕೆ ಯಾವುದೇ ರೀತಿಯಾದ ಹಕ್ಕು ನಿಮ್ಗಿಲ್ಲ.
ಒಂದ್ ಜಾತಿಯಿಂದ ಮುಖ್ಯಮಂತ್ರಿ, ಸರ್ಕಾರ ಎಲ್ಲ ಜಾತಿಗಳಿಗೆ ಸೇರಿದ್ದು, ಒಂದು ಜಾತಿಗಲ್ಲ. ಸರ್ಕಾರ ಎಲ್ಲ ಜಾತಿಗಳಿಗೆ ಸೇರಿದ್ದು, ಒಂದ್ ಜಾತಿಗ ಒಂದೇ ಜಾತಿಗೆ ಸರ್ಕಾರನ, ಒಂದೇ ಜಾತಿ ಸರ್ಕಾರನ ಹೇಳ್ರಿ, ಒಂದೇ ಜಾತಿ ಸರ್ಕಾರನ ಯಾಕೆ?
ನಮಗೆ ಏನ್ ತೊಂದರೆ ಆಗಿದೆ ಅಂತ ಬೇಕಾದ್ರೆ ಹೇಳಿ ಒಪ್ಕೊಳ್ಳೋಣ. ನೀವು ಅವ್ರಿಗೆ ಯಾಕೆ ಕೊಟ್ಟಿದ್ದೀರಾ ಅಂತ ಕೇಳಕ್ಕೆ ನೀವ್ ಯಾರು ಅದನ್ನ ಕೇಳಕ್ಕೆ? ನೀವ್ ಯಾರು ಅದನ್ನ ಕೇಳಕ್ಕೆ?
ನಾವು ಒಬ್ಬ ನಾಗರಿಕನ ಕೇಳ್ತೀನಿ, ಯಾಕೆ?
ನೀವು ನಮ್ ನಿಮ್ಮ ನಿಮಗೆ ಏನ್ ಅನ್ಯಾಯ ಆಗಿದೆ ಅಂತ ಕೇಳಬೇಕಾದ್ರೆ ಅದನ್ನ ಒಪ್ಕೊಂತೀನಿ. ಇನ್ನೊಬ್ರಿಗೆ ಯಾರಿಗೋ ಏನೋ ಕೊಟ್ಟಿದ್ದಾರೆ ಅಂದ್ರೆ ಅದನ್ನ ಯಾಕೆ ಕೊಟ್ಟಿದ್ದೀರಾ ಅಂತ ಕೇಳಕ್ ನೀವ್ಯಾರು?
ಹೌದು, ಹನ್ನೆರಡು ಒನ್ ಬಿ ತ್ರೀ ಅಟ್ಟನ್ನ ಮಾಡಿ ನೀವು ಹನ್ನೆರಡು ಪರ್ಸೆಂಟ್ ಶಿಫಾರಸ್ ಮಾಡ್ತೀರಿ ಅಂದರೆ ಯಾಕೆ ಇದು ಇದು ನಿಮ್ಮ ಹುನ್ನಾರ ಅಲ್ವಾ?
ಆ ಸಮೀಕ್ಷೆ ಹೇಳಿರುತ್ತೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಆ ಕಮ್ಯುನಿಟಿ ಹಿಂದುಳಿದಿರುತ್ತೆ, ಆ ಕಾರಣಕ್ಕೋಸ್ಕರ ರೆಕಮೆಂಡ್ ಮಾಡಿರುತ್ತೆ ಅಂತ ಹೇಳಿರುತ್ತೆ. ಅದನ್ನ ಹೇಳಕ್ ನೀವ್ಯಾರು?
ನೀವು ಎಲ್ಲ ಪ್ರಬಲ ಪ್ರಬಲ ಸಮುದಾಯಗಳ ಹೆಸರಲ್ಲಿ ಎಲ್ಲ ಇದು ವರ್ಗಗಳ ಹಿಂದುಳಿದವ್ರನ್ನ ನೀವು ತುಳಿತಾ ಇರೋದಲ್ವಾ ಇದು?
ನಿಮ್ಗೆ ಆ ಯಾವ ರೈಟ್ಸು ಇಲ್ಲ ನಿಮ್ಗೆ ಆ ರೀತಿ ಅದನ್ನ ಅದನ್ನ ಹೇಳಕ್ಕೆ. ನಮ್ಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರೋದ್ರ ಆ ಸಮಿತಿ ರೆಕಮೆಂಡ್ ಮಾಡಿದೆ, ಆ ರೆಕಮೆಂಡ್ ಮಾಡಿದೆ, ರೆಕಮೆಂಡ್
ಆ ಅಯ್ಯೋ, ಬೇರೆ ಬೇರೆ ಸಮುದಾಯದಲ್ಲಿ ಇಲ್ವೇ ಇಲ್ವಾ? ಬೇರೆ ಸಮುದಾಯದಲ್ಲಿ ಹಿಂದುಳಿದವ್ರು
ಅಂದ್ರೆ ನಿಮ್
ಮಾಡಿರೋದ್ರಿಂದ
ಇಲ್ವಾ?
ಪ್ರಕಾರ ಚರ್ಚೆನೆ ಮಾಡಬಾರ್ದು ಅನ್ನಿ, ನೀವ್ ಹೇಳಿದಕ್ಕೆಲ್ಲ
ಮಾಡಬಾರ್ದು ಅಂತಲ್ಲ, ನೀವು ಕೊಡಬಾರ್ದು ಅಂತ
ನೀವು
ಒಪ್ಕೋಬೇಕು ಅನ್ನಿ.
ಹೇಳೋದಿದೆಯಲ್ಲ,
ಹಾ,
ಯಾಕೆ ಯಾಕೆ ಹೌದ್ರಿ, ಕೇಳ್ಬೇಕೆ, ಕೇಳ್ತೀವಿ ನಾವು.
ಯಾಕೆ ಕೊಟ್ರಿ ಅಂತ ಕೇಳೋದು ತಪ್ಪು. ಅದು ಇಂಪ್ಲಿಮೆಂಟ್ ಆಗ್ಲಿ, ಅವತ್ತು ನೋಡ್ಕೊಳ್ಳೋಣ.
ಯಾಕೆ ಹಿಂದುಳಿ ಒಂದು ಒಂದು ನಿಮಿಷ, ಹಿಂದೆ ಬೇರೆ ಬೇರೆ
ನೀವು ನೋಡಿ, ಯಾರಿಗೋ ಕೊಟ್ಟಿದ್ದಾರೆ ಅಂದ್ರೆ ಮಾತಾಡಕ್
ಅವ್ರಿಗೊಂದ್ ಸ್ವಲ್ಪ ಮಾತಾಡಕ್ ಬಿಡಿ.
ಸಮುದಾಯಗಳಲ್ಲಿ ಒಂದು ನಿಮಿಷ ಇರ್ರಿ. ಒಕ್ಕಲಿಗ ಸಮುದಾಯದಲ್ಲಿ ಹಿಂದುಳಿದವ್ರು ಇಲ್ವಾ? ಆರ್ಥಿಕವಾಗಿ ಹಿಂದುಳಿದವ್ರು ಇಲ್ವಾ?
ಅವ್ರಿಗೂ ರೆಕಮೆಂಡೇಶನ್ ಜಾಸ್ತಿ ಆಗಿದೆ, ಅದ್ರಲ್ಲಿ ಜಾಸ್ತಿ ಆಗಿದೆ.
ಲಿಂಗ ಎಲ್ಕೋ ಎಲ್ಸಿ ಒನ್ ವೀಕ್ ಎಲ್ಲಿ ಸೇರಿಸಿದಿರಿ? ಒನ್ ವೀಕ್ ಸೇರಿಸಿ. ನಿಮ್ಗೆ ಅಷ್ಟಿದಿದ್ರೆ ಎಲ್ಲ ಜಾತಿಗಳಲ್ಲಿ, ಎಲ್ಲಿ ಜಾತಿಗಳಲ್ಲಿ ಇರ್ತಕ್ಕಂಥ ಹಿಂದುಳಿದವರನ್ನ, ಆರ್ಥಿಕವಾಗಿ ಹಿಂದುಳಿದವ್ರನ್ನ ಎಲ್ಲ ಜಾತಿಗಳಿಂದ ತೆಗೆದು ನೀವು ಒನ್ ಬಿ ಮಾಡಿದ್ರೆ ಒಪ್ಕೊಳ್ತಾ ಇದ್ವಿ.
ಸಿಕ್ ನಿಮಗ್ ಬೇಕು ಅಂದ್ರೆ ಕೇಳ್ರಿ, ಅದು ಬೇರೆ ಪ್ರಶ್ನೆ. ಇನ್ನೊಬ್ರು ಕೊಟ್ಟಿರೋದನ್ನ ನೀವು ವಿರೋಧ ಮಾಡಕ್ ಹೋಗ್ಬೇಡಿ. ನೀವು ಇನ್ನೊಬ್ರು ಕೊಟ್ಟಿರೋದನ್ನ ವಿರೋಧ ಮಾಡಕ್ ಹೋಗ್ಬೇಡಿ. ನಿಮಗ್ ಬೇಕಾ ನಿಮಗ್ ಕೇಳಿ.
ನೀವು ಟೂ ಬಿನಲ್ಲಿ ಇದ್ದಂಥ ಲಾಭ ತಗೊಳ್ತಾ ಇದ್ದವ್ರಿಗೆ ಮತ್ತೆ ಒನ್ ಬಿ ಮಾಡಿ ಟ್ವೆಲ್ ಪರ್ಸೆಂಟ್ ಶಿಫಾರಸ್ಸು ಮಾಡ್ತೀರಿ ಅಂದರೆ ಇದು ಇದು ಹುನ್ನಾರ ಅಲ್ವಾ ಇದು?
ಈಗ ಮೇಡಮ್, ಈಗ ಈಗ ಮೇಡಮ್ ಈಗ ಬೊಮ್ಮಾಯಿ ಕಾಲದಲ್ಲಿ ಟೂ ಡಿ ಮತ್ತೆ ಟೂ ಟೂ ಸಿ ಮಾಡಿದ್ರು. ಯಾರನ್ನ ಕೇಳಿ ಯಾರು ವಿರೋಧ ಮಾಡಿದ್ರೆ ಅವತ್ತು?
ಯಾಕೆ
ಬೊಮ್ಮಾಯಿ ಕಾಲದಲ್ಲಿ ಟೂ ಡಿ ಮತ್ತೆ ಟೂ ಸಿ ಮಾಡಿದ್ರಲ್ಲ, ಯಾವ ಕಮಿಟಿ ಅಧ್ಯಯನ ವರದಿ ಮಾಡಿ ಕೊಟ್ಟಿದ್ರು?
ಯಾವ two D two D C ಬಂತ್ರಿ? ಯಾವ two D two D C ಬಂತು ನಿಮಗೆ?
ಯಾರು ಕೊಟ್ಟಿದ್ರು? ಅವತ್ತೆಲ್ಲೋಗಿದ್ರು ಇವರೆಲ್ಲ? ಅಂದ್ರೆ ಇವ್ರಿಗೆ ಏನ್ ಬೇಕಾದ್ರು ಇವ್ರು ಏಕಾಏಕಿ ಮಾಡ್ಕೊಬಿಡ್ಬೋದು.
ನಿಮಗೆ ಟೂ ಡಿ ಇದೇನು ಹಾಂ
ಕಳೆದ ಐದತ್ತು ವರ್ಷಗಳಿಂದ ಸಮಗ್ರವಾಗಿ ತನಿಖೆ ಸರ್ವೆ ಮಾಡಿ ಈ ರೀತಿಯಾದಂತ ಒಂದು ವರದಿ ಕೊಟ್ಟಾಗ ಎಲ್ಲಿ ಟೂ ಡಿ ಟಿ ಸಿಗೆ ಯಾವ ಅಧ್ಯಯನ ವರದಿ ಇತ್ತು, ಹೆಂಗ್ ರೆಕಮೆಂಡ್ ಮಾಡಿದ್ರು,
ಎಲ್ಲಿ ಸರ್ವೆ ಆಗಿದೆ? ಎಲ್ಲಿ ಸರ್ವೆ ಆಗಿದೆ? ಎಲ್ಲಿ ಸರ್ವೆ ಆಗಿದೆ ಹೇಳಿ. ನಿಮ್ಗೆ ಇವರು ಸ ಇವರು ಸರ್ವೆ ಆಗಲೇ ಮರಿ, ಇವ್ರು ಸರ್ವೆ ಮಾಡಿರೋದೇ ನಿಜ ಆಗಿದ್ದರೆ ದತ್ತಾಂಶ ಇರುತ್ತಲ್ವಾ?
ಎಲ್ಲಿ ಮಾಡಿದ್ರು? ಅವತ್ತೆಲ್ಲೋಗಿದ್ರು ಇವರೆಲ್ಲ? ಟೂ ಡಿ ಟಿ ಸಿ ಮಾಡ್ಕೊಂಡ್ರಲ್ಲ, ಅವತ್ತು ಇವರೆಲ್ಲ ಎಲ್ಲೋಗಿದ್ರು?
ದತ್ತಾಂಶ ಇರುತ್ತಲ್ವಾ? ಎಲ್ಲೆಲ್ಲಿ ಯಾರ್ಯಾರು ಊರಿಗೆ ಹೋಗಿದ್ದಾರೆ ಅಂತ ಗೊತ್ತಲ್ವಾ?
ಒಂದೊಂದು ಕಮಿಟಿಗಳು ಮಾಡ್ಕೊಂಡು ಐನೂರ ಐನೂರು ಕೋಟಿ ಅಂತ ಹಂಚ್ಕೊಂಡ್ರಲ್ಲ, ಅವತ್ತೆಲ್ಲೋಗಿದ್ರು ಇವರೆಲ್ಲ?
ಮಾಡಲಿ, ರಿಲೀಸ್ ಮಾಡಿ. ನೀವು ದತ್ತಾಂಶ?
All right, okay.